SVES ಇಂಗ್ಲಿಷ್ ಹೈಸ್ಕೂಲ್ನಲ್ಲಿ ಪರಿಸರ ದಿನಾಚರಣೆ ಅಂಗವಾಗಿ ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂದು SVES ಇಂಗ್ಲಿಷ್ ಹೈಸ್ಕೂಲ್ನ ಎಲ್ಲ ಶಿಕ್ಷಕರು ಹಾಗೂ ಮಕ್ಕಳು ಸೇರಿ ಪ್ರಕಾಶ್ ನಗರ ಹಾಗೂ ರಾಜಾಜಿನಗರ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ರ್ಯಾಲಿ ಹೋಗುವ ಮೂಲಕ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. SVES ಇಂಗ್ಲಿಷ್ ಹೈಸ್ಕೂಲ್ನ ಕಾರ್ಯದರ್ಶಿಯಾದ ಉಮಾ ಮಹೇಶ್ ರವರು ಕಾರ್ಯಕ್ರಮದ ಕುರಿತು ನಮ್ಮ ವಾಹಿನಿಯ ಮೂಲಕ ಮಾಹಿತಿ ನೀಡಿ, ಎಲ್ಲ ಜನತೆಗೂ ಮರ ಬೆಳೆಸಿ ಪರಿಸರ ಉಳಿಸಿ ಎಂದು ಕರೆ ನೀಡಿದರು.
ಇಂದು ಪರಿಸರ ದಿನಾಚರಣೆ.
ಪರಿಸರ ಉಳಿಸಿ, ಪರಿಸರನ ಬೆಳೆಸಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ನಾವು ರ್ಯಾಲಿ ಬಂದಿದ್ದೇವೆ. ನಮ್ಮ ಸ್ಕೂಲು ಶಾಲಾ ಮಕ್ಕಳಿಂದ ನಮ್ಮ ಟೀಚರ್ಸು ಎಲ್ಲರೂ ಸೇರಿ ಒಂದು ರ್ಯಾಲಿ ಬಂದಿದ್ದೇವೆ. ಎಲ್ಲ ಪರಿಸರ ಜಾಗೃತಿ ಮಾಡಲು ನಮಗೆ ನಮ್ಮ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಪ್ರಯತ್ನ ಪಡೋಣ ಅಂತ ಒಂದೇ ಒಂದು ಉದ್ದೇಶದಿಂದ ನಾವು ಈ ಕೆಲಸ ಮಾಡಿದ್ದೀವಿ. ದಯವಿಟ್ಟು ಎಲ್ರಿಗೂ ಕೇಳ್ಕೊಳೋದು ಒಂದೇ ಒಂದು ವಿಷಯ, ಪರಿಸರನ ಉಳಿಸಿ, ಮರ ಗಿಡಗಳನ್ನ ಕಡಿಬೇಡಿ. ನಿಮ್ಮ ಕೈಯಲ್ಲಿ ಆದಷ್ಟು ಮರ ಗಿಡಗಳನ್ನ ನೆಡಿ, ಪರಿಸರನ ಉಳಿಸಿ. ಆದ್ದರಿಂದ ಎಲ್ಲನೂ ನಮ್ಮ ಕ್ಲೈಮೇಟ್ ಆಗಿರ್ಬೋದು, ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ಹತೋಟಿಯಲ್ಲಿರುತ್ತೆ, ನಮಗೆಲ್ಲ ಹೆಲ್ಪು ಮಾಡುತ್ತೆ. ಧನ್ಯವಾದ. ಆ್ಯಕ್ಚುಲಿ ನಮ್ಮ ಗಾಂಧೀಜಿ, ರಾಷ್ಟ್ರಪಿತ ಗಾಂಧಿ, ಮಹಾತ್ಮ ಗಾಂಧಿ ಅವರ ಕನಸಾಗಿತ್ತು ಸ್ವಚ್ಛ ಭಾರತ ಅನ್ನೋ ಕಾನ್ಸೆಪ್ಟು. ಆ ಸ್ವಚ್ಛ ಭಾರತ ಅನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡು ಇವತ್ತು ನಮ್ಮ ಏರಿಯಾ, ನಮ್ಮ ಪ್ರಕಾಶ್ ನಗರ ಆಗಿರ್ಬೋದು, ರಾಜನಗರ್ ಫೋರ್ತ್ ಬ್ಲಾಕ್ ಆಗಿರ್ಬೋದು, ಬಂಡಡಿ ಸರ್ಕಲ್ ಆಗಿರ್ಬೋದು, ಎಲ್ಲ ಕಡೆ ಜಾಗೃತಿ ಮೂಡಿಸಿದ್ದೀವಿ. ಅವರ ಕನಸನ್ನು ಸ್ವಲ್ಪ ಮಟ್ಟಿಗೆ ನನ್ಸು ಮಾಡಲು ನಾವು ಪ್ರಯತ್ನ ಪಟ್ಟಿದ್ದೀವಿ. ಬಟ್ ನಾವೊಬ್ಬರು ಪ್ರಯತ್ನ ಪಟ್ಟರೆ ಅಲ್ಲ, ಎಲ್ಲ ನಮ್ಮ ದೇಶದ ಸಾಮಾನ್ಯ ನಾಗರಿಕರು ಇದನ್ನು ಕೈಗೂಡಿಸ್ಕೊಬೇಕು, ಮನಗೂಡಿಸ್ಕೊಬೇಕು ಅಂತ ಒಂದೇ ಒಂದು ಕಳಕಳಿಯಾಗಿ ಕೇಳಿಕೊಂಡು ನಾವು ಈ ಜಾಗೃತಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಗಿಡಗಳು ನೆಡಿ, ಪ್ಲಾಸ್ಟಿಕ್ ಅನ್ನೋ ಪದಾರ್ಥವನ್ನು ಯೂಸ್ ಮಾಡಬೇಡಿ. ಎಲ್ಲರಿಗೂ ಅನುಕೂಲ ಆಗುತ್ತೆ. ಮಳೆ ಬರುತ್ತೆ, ನಮ್ಮ ಕ್ಲೈಮೇಟ್ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಬೆಂಗಳೂರು ಕ್ಲೈಮೇಟ್ ತುಂಬ ಹಾಳಾಗಿದೆ, ಹಾಳಾಗಿದೆ, ಹಾಳಾಗಿದೆ ಅಂತ ಇದ್ದೀವಿ. ಅದಕ್ಕೆ ಕಾರಣ, ಮೂಲಭೂತ ಕಾರಣ ನಾವೇ. ಆದ್ದರಿಂದ ದಯವಿಟ್ಟು ನಾನು ಕೇಳ್ಕೊಳ್ಳೋ ಎಲ್ಲ ಜನತೆ, ಎಲ್ಲ ನಮ್ಮ ಇಂಡಿಯನ್ ಸಿಟಿಸನ್ ಅಂತ ಏನಂತೀವಿ, ಅವ್ರಿಗೆ ಕೇಳ್ಕೊಳ್ಳೋ ಒಂದೇ ಒಂದು ವಿಚಾರ, ನಿಮ್ಮ ಕೈಯಲ್ಲಿ ಆದಷ್ಟು ಗಿಡ ನಡಿ, ಮರ ನಡಿ, ಮರ ಗಿಡಗಳನ್ನ ಕಡಿಬೇಡಿ. ದಯವಿಟ್ಟು ಇದು ನಮ್ಮ ಶಾಲೆ ಕಡೆಯಿಂದ ಕಳಕಳಿಯಾದ ವಿನಂತಿ ಮತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇದು ಕನಸು ಬಂದು ನಮ್ಮ ರಾಷ್ಟ್ರಪಿತ ಗಾಂಧೀಜಿದೇ ಆಗಿರ್ಬೋದು, ಬಟ್ ಆದರೂ ನಮ್ಮ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಅವರ ದಿಟ್ಟ ನಿರ್ಧಾರದಿಂದ ಎಷ್ಟೋ ಚೇಂಜಸ್ ಈ ವಿಷಯದಲ್ಲಿ, ಸ್ವಚ್ಛ ಭಾರತ ವಿಷಯದಲ್ಲಿ, ಟಾಯ್ಲೆಟ್ ಆಗಿರ್ಬೋದು, ಆಮೇಲೆ ಈ ಕ್ಲೀನಿಂಗ್ ಆಗಿರ್ಬೋದು, ಅವರೇ ಸ್ವತಃ ಅವ್ರ ಕೈಯಿಂದಾನೇ ಮಾಡಿ ನಮಗೆಲ್ಲ ಒಂದು ಜಾಗೃತಿ ತೋರಿಸಿದ್ದಾರೆ. ಅದನ್ನು ನಾವು ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ದೇಶ ಕಾಪಾಡೋದು ಗಡಿಲಿದ್ದವ್ನು ಮಾತ್ರ ಅಲ್ಲ ಕಾಪಾಡೋದು, ನಾಡಲ್ಲಿದ್ದವನು, ಸಿಟಿಲಿದ್ದವರು. ನಮ್ಮ ಕರ್ತವ್ಯ ಇದೆ, ನಮ್ಮ ಕೆಲಸ ನಾವು ಮಾಡಲೇಬೇಕು. ನಮ್ಮನ್ನು ಕಾಪಾಡ್ಕೊಬೇಕು ಅಂದರೆ ಗಿಡ ನೆಡಬೇಕು. ಗಿಡ ಒಂದೇ ಅಲ್ಲ, ಪ್ಲಾಸ್ಟಿಕ್, ಆದಷ್ಟು ಪ್ಲಾಸ್ಟಿಕ್ನ ಕಮ್ಮಿ ಯೂಸ್ ಮಾಡಿ, ಕಮ್ಮಿ ಬಳಸಿ, ತುಂಬ ತುಂಬ ಅನುಕೂಲ ಆಗುತ್ತೆ. ದೇಶದ್ರೋಹ ಆಗೋದು ಬರೀ ಸೈನಿಕರು ಅದರಿಂದ ಅಲ್ಲ, ನಮ್ಮ ಒಳಗಿದ್ರೂ ಅದಾಗತ್ತೆ. ಹೆಂಗೆ ಅಂದರೆ ನಾವೇ ಕಾಪಾಡ್ಕೊಬೇಕು ನಮ್ಮ ದೇಶನ. ಅದರಿಂದ ನಮ್ಮ ಪರಿಸರ ಕಾಪಾಡ್ಕೊಂಡ್ರೆ ನಮ್ಮ ದೇಶನೂ ಕಾಪಾಡ್ದಂಗೆ ಲೆಕ್ಕ ಅದು. ಆದ್ದರಿಂದ ದಯವಿಟ್ಟು ಪ್ಲಾಸ್ಟಿಕ್, ನೋ ಪ್ಲಾಸ್ಟಿಕ್, ಗಿಡ ಮರನ ಬೆಳೆಸಿ, ಆದಷ್ಟು ನೀರನ್ನ ಉಳಿಸಿ. ಎಲ್ಲ ನಮ್ಮ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗತ್ತೆ.